ನಮಸ್ತೆ ಸ್ನೇಹಿತರೆ, ಮಕರ ಸಂಕ್ರಾಂತಿಯನ್ನು ಮಾಘಿ ಎಂದು ಕರೆಯುತ್ತಾರೆ. ಇದು ಪ್ರಾಚೀನ ಭಾರತೀಯ ಹಬ್ಬವಾಗಿದ್ದು, ಇದನ್ನು ಸೌರಚಕ್ರಗಳ ಪ್ರಕಾರ ಆಚರಿಸಲಾಗುತ್ತದೆ. ಆದರೆ ಹೆಚ್ಚಿನ ಹಬ್ಬಗಳನ್ನು ಹಿಂದೂ ಕ್ಯಾಲೆಂಡರ್ನ ಚಂದ್ರಚಕ್ರದ ಪ್ರಕಾರ ನಿಗದಿಪಡಿಸಲಾಗುತ್ತದೆ. ಸೂರ್ಯನು ದಕ್ಷಿಣ ಗೋಳಾರ್ಧದಿಂದ ಉತ್ತರದ ಕಡೆಗೆ ಚಲಿಸಲು ಪ್ರಾರಂಭಿಸಿದಾಗ ಹಿಂದೂ ಭಕ್ತರು ಈ ಹಬ್ಬವನ್ನು ಸೂರ್ಯದೇವರಿಗೆ ಅರ್ಪಿಸುತ್ತಾರೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಉತ್ತರಾಯಣವನ್ನು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಶುಭ ಹಬ್ಬವನ್ನು ಪ್ರತಿ ವರ್ಷ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜನವರಿ ತಿಂಗಳಿಗೆ ಅನುಗುಣವಾದ ಮಾಘ ಮಾಸದಲ್ಲಿ ಆಚರಿಸಲಾಗುತ್ತದೆ. ಭಾರತೀಯ ಜ್ಯೋತಿಷಿಗಳು ಮಕರ ಸಂಕ್ರಾಂತಿಯನ್ನು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಮತ್ತು ಚಳಿಗಾಲದ ಅಯನ ಸಂಕ್ರಾಂತಿಯ ಅಂತ್ಯ ಮತ್ತು ಪ್ರಕಾಶಮಾನವಾದ ದೀರ್ಘ ಹಗಲುಗಳ ಆರಂಭದಿಂದಾಗಿ ಸಂಭವಿಸುವ ಒಂದು ಆಕಾಶ ಘಟನೆ ಎಂದು ವಿವರಿಸುತ್ತಾರೆ. ಪ್ರಾಚೀನ ವಿದ್ವಾಂಸರ ಪ್ರಕಾರ ಈ ಶುಭ ದಿನದ ಆಚರಣೆಯು ಕ್ರಿಸ್ತಶಕ 300ರ ಸುಮಾರಿಗೆ ಭಾರತದ ಗಂಗಾ ಬಯಲಿನಲ್ಲಿ ಪ್ರಾರಂಭವಾಯಿತು. ಹಿಂದೂ ಪವಿತ್ರ ಗ್ರಂಥಗಳ ಬೋಧನೆಗಳ ಪ್ರಕಾರ ಮಕರ ಸಂಕ್ರಾಂತಿಯನ್ನು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಪ್ರಮುಖ ದಿನವೆಂದು ಪರಿಗಣಿಸಲಾಗಿದೆ. ಭಕ್ತರು ಗಂಗಾ, ಯಮುನಾ, ಗೋದಾವರಿ, ಕೃಷ್ಣ, ಕಾವೇರಿ ಮತ್ತು ಸರಯು ಮುಂತಾದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಸ್ನಾನವು ಎಲ್ಲ ಸಂಗ್ರಹವಾದ ಪಾಪಗಳ ಪರಿಹಾರಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಅವರು ಸೂರ್ಯದೇವರಿಗೆ ನೀರನ್ನು ಅರ್ಪಿಸುತ್ತಾರೆ ಮತ್ತು ಪ್ರಾರ್ಥಿಸುತ್ತಾರೆ ಮತ್ತು ಯಶಸ್ಸು ಮತ್ತು ಸಮೃದ್ಧಿಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಪ್ರತಿ 12 ವರ್ಷಗಳ ನಂತರ ಹಿಂದೂಗಳು ಮಕರ ಸಂಕ್ರಾಂತಿಯನ್ನು ವಿಶ್ವದ ಅತಿದೊಡ್ಡ ಸಾಮೂಹಿಕ ತೀರ್ಥಯಾತ್ರೆಗಳಲ್ಲಿ ಒಂದಾದ ಕುಂಭಮೇಳ ಎಂದು ಕರೆಯಲ್ಪಡುವ ಮೂಲಕ ಆಚರಿಸುತ್ತಾರೆ. ಅಂದಾಜು 100 ಮಿಲಿಯನ್ ಜನರು ಈ ಭವ್ಯ ಉತ್ಸವಕ್ಕೆ ಹಾಜರಾಗುತ್ತಾರೆ. ಈ ಪವಿತ್ರ ದಿನದಂದು ಅವರು ಗಂಗಾ, ಯಮುನಾ ಮತ್ತು ಸರಸ್ವತಿ ಎಂಬ ಮೂರು ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ಸೂರ್ಯದೇವರನ್ನು ಪೂಜಿಸುತ್ತಾರೆ. ಸಾಂಪ್ರದಾಯಿಕ ಪದ್ಧತಿಯಂತೆ ಭಾರತ ಮತ್ತು ನೇಪಾಳದ ಹಿಂದೂಗಳು ವಿಶೇಷವಾಗಿ ಎಳ್ಳು ಮತ್ತು ಬೆಲ್ಲದಿಂದ ಸಿಹಿ ತಿಂಡಿಗಳನ್ನು ತಯಾರಿಸುತ್ತಾರೆ. ಕುಟುಂಬದ ಎಲ್ಲ ಸದಸ್ಯರು ಈ ಹಬ್ಬವನ್ನು ಒಟ್ಟಿಗೆ ಆಚರಿಸುತ್ತಾರೆ. ಹತ್ತಿರದ ಮತ್ತು ಪ್ರೀತಿಪಾತ್ರರ ಮನೆಗಳಿಗೆ ಭೇಟಿ ನೀಡುತ್ತಾರೆ. ಗಾಳಿಪಟಗಳನ್ನು ಹಾರಿಸುವ ಮೂಲಕ ಮತ್ತು ದೀಪೋತ್ಸವದ ಸುತ್ತಲೂ ನೃತ್ಯ ಮತ್ತು ಹಾಡುಗಾರಿಕೆಯ ಮೂಲಕ ಆಚರಿಸುತ್ತಾರೆ. ಮಕರ ಸಂಕ್ರಾಂತಿಯು ಭಾರತಾದ್ಯಂತ ಜನಪ್ರಿಯವಾದ ಸೌರಶಕ್ತಿ ಹಬ್ಬವಾಗಿದೆ. ಆದಾಗ್ಯೂ, ಹಬ್ಬದ ಮಹತ್ವ ಮತ್ತು ಭಾವನೆಯು ಅದಕ್ಕೆ ಸಂಬಂಧಿಸಿದ ಸಂಪ್ರದಾಯ ಮತ್ತು ದಂತಕಥೆಗಳನ್ನು ಅವಲಂಬಿಸಿ ಬದಲಾಗುತ್ತದೆ. ವೈದಿಕ ನಂಬಿಕೆಗಳ ಪ್ರಕಾರ, ಸೂರ್ಯದೇವರು ತನ್ನ ಉತ್ತರಾಭಿಮುಖ ಪ್ರಯಾಣ ಅಥವಾ ಉತ್ತರಾಯಣ ಪ್ರಯಾಣವನ್ನು ದೇವಯಾನ ಎಂದು ಕರೆಯಲಾಗುತ್ತದೆ. ಇದನ್ನು ದಕ್ಷಿಣಾಯನದಿಂದ ಅಥವಾ ಪಿತೃಯನ ಮಕರ ಸಂಕ್ರಾಂತಿಯ ಈ ಶುಭ ದಿನದಂದು ಪ್ರಾರಂಭಿಸುತ್ತಾನೆ. ಈ ದಿನದಂದು ಸೂರ್ಯನು ಮಕರ ರಾಶಿಚಕ್ರವನ್ನು ಪ್ರವೇಶಿಸುತ್ತಾನೆ. ಇದು ಶುಭ ಚಟುವಟಿಕೆಗಳ ಆರಂಭ ಮತ್ತು ಕಠಿಣ ಚಳಿಗಾಲದ ತಿಂಗಳುಗಳ ಅಂತ್ಯವನ್ನು ಸೂಚಿಸುತ್ತದೆ. ಆದ್ದರಿಂದ ಮಕರ ಸಂಕ್ರಾಂತಿಯು ಶುಭ ಹಂತದ ಆರಂಭವನ್ನು ಸೂಚಿಸುತ್ತದೆ ಮತ್ತು ಮದುವೆ, ಹೊಸ ವ್ಯವಹಾರಗಳು ಮತ್ತು ಲೋಕೋಪಕಾರಿ ಚಟುವಟಿಕೆಗಳಂತಹ ಅನೇಕ ಶುಭ ಘಟನೆಗಳನ್ನು ಈ ಅವಧಿಯಲ್ಲಿ ಮಾಡಲಾಗುತ್ತದೆ. ಮಕರ ಸಂಕ್ರಾಂತಿಯ ದಂತಕಥೆಗಳನ್ನು ತಿಳಿಯೋಣ. ಹಿಂದೂ ಗ್ರಂಥಗಳು ಈ ದಿನದಂದು ಸೂರ್ಯದೇವರು ಮಕರ ರಾಶಿಯ ಅಧಿಪತಿಯಾದ ತನ್ನ ಮಗ ಶನಿಯ ಮನೆಗೆ ಭೇಟಿ ನೀಡುತ್ತಾನೆ ಎಂದು ವಿವರಿಸುತ್ತದೆ. ತಂದೆ ಮಗ ಜೋಡಿ ಉತ್ತಮ ಸಂಬಂಧವನ್ನು ಹಂಚಿಕೊಳ್ಳುವುದಿಲ್ಲ. ಆದಾಗ್ಯೂ, ತನ್ನ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳುವುದು shanidev ರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಜನರು ಈ ದಿನವನ್ನು ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಆಚರಿಸುತ್ತಾರೆ. ಇದು ಜವಾಬ್ದಾರಿಗಳ ಮಹತ್ವವನ್ನು ಸೂಚಿಸುತ್ತದೆ. ಇನ್ನೊಂದು ದಂತಕಥೆಯ ಪ್ರಕಾರ ಸಂಕ್ರಾಂತಿಯನ್ನು ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಈ ಶುಭ ದಿನದಂದು ಸಂಕ್ರಾಂತಿ ದೇವಿಯು ಶಂಕರಾಸುರ ಎಂಬ ರಾಕ್ಷಸನನ್ನು ಕೊಂದಳು. ಹೀಗಾಗಿ ಜನರು ಈ ದಿನವನ್ನು ಜೀವನದಲ್ಲಿ ನಕಾರಾತ್ಮಕತೆ ಮತ್ತು ದುಷ್ಟತನದ ಅಂತ್ಯ ಮತ್ತು ನೀತಿವಂತ ಜೀವನದ ಯುಗದ ಆರಂಭವೆಂದು ಆಚರಿಸಲು ಪ್ರಾರಂಭಿಸಿದರು. ಮಹಾಭಾರತದ ಮಹಾಕಾವ್ಯದ ಪ್ರಕಾರ ಆ ಯುಗದ ಜನರು ಮಕರ ಸಂಕ್ರಾಂತಿಯನ್ನು ಶುಭ ದಿನವೆಂದು ಪರಿಗಣಿಸುತ್ತಿದ್ದರು. ಮಹಾಭಾರತದ ಒಂದು ಕಥಾವಸ್ತುವು ಮಹಾಯೋಧ ಪಿತಾಮಹ ಭೀಷ್ಮನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ತನ್ನ ಮೊಮ್ಮಗ ಅರ್ಜುನನ ಬಾಣಗಳಿಗೆ ಬಿದ್ದನು ಎಂದು ವಿವರಿಸುತ್ತದೆ. ಬಾಣಗಳ ಹಾಸಿಗೆಯ ಮೇಲೆ ಸುಮಾರು ಒಂದು ತಿಂಗಳ ಕಾಲ ಮಲಗಿದ ನಂತರ ಅವನು ಮೋಕ್ಷವನ್ನು ಪಡೆಯಲು ತನ್ನ ಮರ್ತ್ಯ ದೇಹವನ್ನು ಬಿಡಲು ಮಕರ ಸಂಕ್ರಾಂತಿಯ ದಿನವನ್ನು ಆರಿಸಿಕೊಂಡನು. ಅದಕ್ಕಾಗಿಯೇ ಈ ದಿನದಂದು ಸಾಯುವವರು ಮೋಕ್ಷ ಅಥವಾ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಹಿಂದೂಗಳು ನಂಬುತ್ತಾರೆ. ಹಿಂದೂ ಪಂಚಾಂಗದ ಸೌರಚಕ್ರದ ಪ್ರಕಾರ ಆಚರಿಸಲಾಗುವ ಕೆಲವೇ ಪ್ರಾಚೀನ ಭಾರತೀಯ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿಯು ಒಂದು. ವಿವಿಧ ಪ್ರದೇಶಗಳ ಜನರು ಈ ಭವ್ಯ ಹಬ್ಬವನ್ನು ಹೆಚ್ಚಾಗಿ ಒಂದೇ ದಿನಾಂಕದಂದು ಆಚರಿಸುತ್ತಾರೆ, ಆದರೆ ವಿಭಿನ್ನ ಹೆಸರುಗಳೊಂದಿಗೆ.
ವರ್ಣರಂಜಿತ ಅಲಂಕಾರಗಳು, ಗಾಳಿಪಟ ಹಾರಿಸುವಿಕೆ, ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಮತ್ತು ಇತರ ವಸ್ತುಗಳನ್ನು ದಾನ ಮಾಡುವಂತಹ ಸಾಮಾಜಿಕ ಹಬ್ಬಗಳೊಂದಿಗೆ ಇದನ್ನು ಆಚರಿಸಲಾಗುತ್ತದೆ. ಫಲಪ್ರದ ಆರಂಭಕ್ಕಾಗಿ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಆಯೋಜಿಸಲು ಇದು ಅತ್ಯಂತ ಮಂಗಳಕರ ದಿನಗಳಲ್ಲಿ ಒಂದಾಗಿದೆ ಎಂದು ವೈದಿಕ ಗ್ರಂಥಗಳು ವಿವರಿಸುತ್ತವೆ.
ॐ शं शनैश्चराय नमः। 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 ॐ शं शनैश्चराय नमः।
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.